ನಾವು ತಿನ್ನಂಥ ಆಹಾರ ಸರಿಯಾಗಿ ಜೀರ್ಣ ಆಗದೆ ಜೀರ್ಣಾಂಗ ವ್ಯೂಹವು ನಿಧಾನವಾಗಿ ಚಲಿಸೋದ್ರಿಂದ ಹಾಗೆ ಹೆಚ್ಚು ನೀರನ್ನು ಹೀರ್ಕೊಳ್ಳೋದ್ರಿಂದ ಮಲ ಒಣಗತ್ತೆ ಹಾಗೂ ಗಟ್ಟಿಯಾಗತ್ತೆ. ಹಾಗಾಗಿ ಹೊಟ್ಟೆಯಲ್ಲಿ ಸೆಳೆತ, ನೋವು, ವಾಕರಿಕೆ ಬರೋದು, ಹೊಟ್ಟೆ ಉಬ್ದಂಗಾಗೋದು, ಹಸಿವಾಗದೇ ಇರೋದು ಇವೆಲ್ಲವೂ ಕೂಡ ಲಕ್ಷಣ ಕಾಣಿಸ್ತಾ ಇರುತ್ತೆ. ಫೈಬರ್ ಕೊರತೆ ಇರೋದು ಅಥವಾ ನಾರಿನಂಶ ಇಲ್ಲದೆ ಇರುವಂಥ ಆಹಾರವನ್ನು ಸೇವಿಸೋದ್ರಿಂದ ಮಲಬದ್ಧತೆ ಸಾಮಾನ್ಯವಾಗಿ ಕಾಣಿಸುತ್ತೆ. ಹಾಗೆ ಹೆಚ್ಚು ಔಷಧಿಗಳನ್ನು ಸೇವಿಸೋದ್ರಿಂದ, ಹಾಗೆ ಡೈರಿ ಪ್ರಾಡಕ್ಟ್ಗಳನ್ನು ಹೆಚ್ಚಾಗಿ ಸೇವಿಸೋದು, ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನ್ಸ್ಗಳ ಚೇಂಜಸ್ಗಳಿಂದಾಗಿ ಮಲಬದ್ಧತೆ ಕಾಣಿಸುತ್ತೆ. ಏಜ್ ಆದವರಲ್ಲಿ ಡೈಜೆಷನ್ನು ಸರಿಯಾಗಲ್ಲ, ಹಾಗಾಗಿ ಮಲಬದ್ಧತೆ ಸಾಮಾನ್ಯವಾಗಿ ಕಾಣಿಸುತ್ತೆ. ಟಾಯ್ಲೆಟ್ ಆಗ್ತಾ ಇರುತ್ತೆ, ಪ್ರೆಷರ್ ಬರ್ತಾ ಇರುತ್ತೆ, ಆದರೂ ಕೂಡ ನೆಗ್ಲಿಜೆನ್ಸಿ, ಹೋದ್ರಾಯಿತು ಮಾಡಿದ್ರಾಯಿತು ಅನ್ನುವಂಥ ಭಾವನೆ ಇದ್ದಾಗ ಮಲಬದ್ಧತೆ ಕಾಣಿಸುತ್ತೆ. ಕೆಫಿನು, ಆಲ್ಕೋಹಾಲು, ಸೋಡಾಗಳನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ದೇಹದಲ್ಲಿ ನಿರ್ಜಲೀಕರಣ ಕಾಣಿಸುತ್ತೆ, ಹಾಗಾಗಿ ಮಲಬದ್ಧತೆ ಕಾಣಿಸುತ್ತೆ. ಸಾಕಷ್ಟು ನೀರು ಕುಡಿದೇ ಇರೋದು, ಗುದನಾಳಗಳು ಸಣ್ಣದಾಗಿರೋದ್ರಿಂದ ಮಲಬದ್ಧತೆ.